ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಒಂದು ಅಗಾಧವಾದ ಶಕ್ತಿಶಾಲಿಯಾದ ಒಂದು ದೇವಸ್ಥಾನಕ್ಕೆ ಹೊರಟೀವಿ. ಅದು ಎಲ್ಲೆಂದ್ರ Sulikeri ಗ್ರಾಮದಲ್ಲಿ ಕಂಡುಬರುವುದು. ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಗುಡ್ಡದ ತಿಮ್ಮಣ್ಣ ಎಂದು ಕರೆಯುತ್ತಾರೆ. ಈ ಸ್ಥಳದ ಮಹಿಮೆ ಅಗಾಧವಾದ ಶಕ್ತಿಶಾಲಿ ಸ್ಥಳವಾಗಿದೆ. ಈ ದೇವಸ್ಥಾನಕ್ಕೆ ಅಗಾಧ ಪ್ರಮಾಣದ ಹಳ್ಳಿ ಹಳ್ಳಿಯಿಂದ ಜನರು ಆಗಮಿಸುವುದನ್ನು ಕಾಣಬಹುದು. ಅದೇ ರೀತಿಯಿಂದ ನೋಡಬಹುದು ಈ ಗುಡ್ಡವನ್ನು ಏರುತ್ತಿರುವ ಭಕ್ತರನ್ನು.
Like and comment and subscribe ಮಾಡ್ರಿ ಎಲ್ಲರೂ.
ಹಾಯ್ ಹಲೋ ಫ್ರೆಂಡ್ಸ್, ನೋಡ್ಬೋದು ಭಕ್ತಾದಿಗಳು ಏರುವುದನ್ನು ಗುಡ್ಡವನ್ನು. ಅದೇ ರೀತಿಯಿಂದ ಬರೀ ನಾವು ಹೋಗೋಣ್ರಿ ಪಾಟ ಪಟಾನ. ಯಾಕಂದ್ರೆ ಇಲ್ಲಿ ಪಾಳೆ ಅಂತೂ ಭಾಳ ಇರ್ತೈತಿ, ಕಾಯಿ ಹೊಡ್ಸ್ಬೇಕಲ್ಲ. ಪಾಟ್ನ ನಡ್ರಿ ಹೋಗೋಣ್ರಿ ನಾವು. ನೋಡ್ಬೋದು ಎಷ್ಟು ಮಂದಿ ಐತಿ ಅಂತಂದು. ಅದೇ ರೀತಿಯಿಂದ ಇಲ್ಲಿ ನಾಗಪ್ಪನ ಕಟ್ಟೆ ನೋಡ್ಬೋದು. ನೋಡ್ಬೋದು ಇಲ್ಲಿ ಒಂದಿಷ್ಟು ಹುಡುಗರು ಜಾತ್ರೆ ಪಿಪಿ ಹೋಗ್ಬೇಕು ಅಂತ ಹೆಂಗೆ ನಿಂತಾರ ಅವ್ರು. ಅದೇ ರೀತಿಯಿಂದ ಇನ್ನೇನು ದೇವ್ರ ಗುಡಿ ಬಂತು, ಹೋಗೊಂಬರ್ರಿ. ತೋರಿಸ್ತೀನಿ ಇಲ್ಲಿ ಅಗಾಧವಾದ ಪವಾಡವನ್ನು. ಈ ಗುಡ್ಡದ ಮ್ಯಾಗ ನೋಡ್ಬೋದು ಜಾತ್ರೆಯನ್ನು ಕಾಣ್ಬೋದು. ಇಲ್ಲಿ ಎಷ್ಟು ಅಗಾಧವಾದ ರೀತಿಯಿಂದ ಹಚ್ಚಾರ ಅಂತಂದು. ಇಲ್ಲಿದ್ರ ಕೆಳಗೆ ವ್ಯೂ ನೋಡ್ರಿ ಎಷ್ಟು ನೈಸ್ ಕಾಣತೈತಿ. ಅದೇ ರೀತಿಯಿಂದ ಭಕ್ತಾದಿಗಳು ಹತ್ತೋದನ್ನು ನೋಡ್ಬೋದಿತ್ತು. ಕಾಯಿ ಹೊಡಿಸ್ಬೇಕು, ಒಂದ್ ಎರಡು ಕಾಯಿ ತೊಗೊಂಡ್ ತಡ್ರಿ. ಬರ್ರಿ ಹಂಗಾರ ಗುಡಿ ಒಳಗೆ ಹೋಗೋಣ್ರಿ. ಇಲ್ಲಿ ನೋಡ್ಬೋದು ನಮ್ಮ ಒಂದ್ ಎರಡು ಮೂರು ಫ್ರೆಂಡ್ಸ್ ಅದಾರ. ಇಲ್ಲಿ ಸಣ್ಣ ಸಣ್ಣ ಚೌಟೆ ಅಂತಾರಲ್ಲ ಹಂಗ, ಚುಪ್ಪೆ ಅಂತಾರೆ ಹಿಂಗ, ಹಿಂಗೆ ಸೊದೆ ಅಂತಾರಂತ, ಹಿಂಗೆ ಬಂದ್ಬಿಟ್ಟು ಮುತ್ತೆ ಅಂತಾರ. ಇನ್ನೊಬ್ಬ ಅವನ ಫ್ರೆಂಡ್, ಈ ಒಬ್ಬ ಫ್ರೆಂಡ್ ನೋಡ್ಬೋದು. ಇಲ್ಲಿ ಬಾಯ್ಸ್ ಹಂಗ ಲೇಡೀಸ್ ಜಾಸ್ತಿ ಇದಾರೆ ಇಲ್ಲಿ. ಅದೇ ರೀತಿಯಿಂದ ಇಲ್ಲಿ ವ್ಯೂ ನೋಡ್ಬೋದು, ಸರೌಂಡಿಂಗ್ ಎಷ್ಟು ನೈಸ್ ಐತೆ ಅಂತಂದು. ಇಲ್ಲಿ ಭಕ್ತಾದಿಗಳಿಗೆ ಬಂದವರಿಗೆ ಅನ್ನ ಪ್ರಸಾದವನ್ನು ಮಾಡುತ್ತಿದ್ದಾರೆ ನೋಡ್ಬೋದು. ನುಚ್ಚು ಮತ್ತು ಸಾರು, ಅದೇ ರೀತಿಯಿಂದ ಹುಗ್ಗಿಯನ್ನು ಮಾಡಿರ್ತಾರೆ. ಇದು ಸುರಂಗ ನೋಡ್ಬೋದು, ಇದು ಕೆಳಗಡೆ ಹೋಗಲು. ಅದೇ ರೀತಿ ನಮ್ಮ ಬರೀ ಕಾಯಿ ಹೊಡ್ಸೋಣ ಪಾಟ್ನ ಹೋಗಿ. ಪಾಳೆ ನೋಡ್ರಿ ಎಷ್ಟೈತಂದು ಇಲ್ಲಿದ್ರ.
ಫ್ರೆಂಡ್ಸ್ ನೋಡ್ರಿ, ಅಂದ್ರೆ
ನೋಡ್ಬೋದು ಪಾಳೆ ಹಚ್ಚಿದ್ದು ಇಲ್ಲಿ ಜನರು.
ಯಾಕೆ ಪಾಳೆ ಹಚ್ಚ ಹೋಗ್ತಾರಂದ್ರೆ ಇಲ್ಲಿ ಹೇಳಿಕೆಯನ್ನು ಹೇಳ್ತಾರ. ಅಂದ್ರೆ ಭಕ್ತಾದಿಗಳು ಏನು ಕೋರಿಕೆ ಕೇಳಿರ್ತಾರ ಅದು ನೆರವೇರ್ತೈತೆ ಅಂದ ಇಲ್ಲಿಯ ಜನರ ನಂಬಿಕೆ. ಅದೇ ರೀತಿಯಿಂದ ಹಳ್ಳಿ ಹಳ್ಳಿಯಿಂದ ಬಂದಿರ್ತಾರೆ ಇಲ್ಲಿ ನೋಡಲು, ಕೇಳಲು ಮತ್ತು ನೋಡೋದು. ನಾವು ಪಾಳೆ ಕಚ್ಚಿವಿ ನೋಡ್ಬೋದು ಜನರು ಎಷ್ಟು ಆಚೆ ಕಡೆ ಲೇಡೀಸ್, ಈಚೆ ಕಡೆ ಬಾಯ್ಸ್ ಅಂತ ಅಂದ್ ಪಾಳೆ ಮಾಡಿ. ಈಚೆ ಕಡೆ ನೋಡ್ರಿ ಸರೌಂಡಿಂಗ್ ಎಷ್ಟು ವ್ಯೂ ಚಂದ ಐತಲ್ಲ.
ಹಾಯ್ ಫ್ರೆಂಡ್ಸ್, ನೋಡ್ಬೋದು ನಮ್ಮ ಪಾಳೆ ಇನ್ನೂ ದೂರ ಐತಿ. ಇನ್ನ ಇಲ್ಲಿ ನೋಡ್ಬೋದು ನಾವು ಎಷ್ಟು ಮಂದಿ ಅದಾರ ಅಂತಂದು. ಬರ್ರಿ ಹಂಗೆ ಹೋಗೋಣ್ರಿ, ನಿಧಾನವಾಗಿ ಹೋಗೋಣ್ರಿ. ಈಗ ಬಂದ್ಬಿಟ್ಟು ಟೈಮ್ ಒಂದು ಆರು ಗಂಟೆ ಆಗೈತಿ ಈಗ. ಆದ್ರೂ ಒಂದಿಟ್ಟು ಬೆಳಕೈತೆ, ಆದರೂ ಗಾಳಿ ಅಂತೂ ಇಲ್ಲಿ ಭಾಳ ಐತಿ, ಸಿಕ್ಕಾಪಟ್ಟೆ ಹೇಳ್ಬೋದು. ಅದೇ ರೀತಿಯಿಂದ ಇಲ್ಲಿ ಅಜ್ಜಾರ್ ಕುಂತಾರ ಹೇಳಿಕೆ ಹೇಳಕ್ಕೆ. ಇಲ್ಲಿ ನೋಡ್ಬೋದು ಎಷ್ಟು ಮಂದಿ ಐತೆ ಅಂತಂದು ನೋಡ್ಬೋದು. ಇಲ್ಲಿ ಕಾಂತಾರ ನೋಡು ಅಜ್ಜಾರ್ ಈಚೆ ಕಡೆ ಮೈ ಅದ್ರ ನೋಡಿ ಹೇಳಿಕೆ ಹೇಳೋರು. ಬರ್ರಿ, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡತ್ತೀರ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ ಬರ್ರಿ. ನೋಡ್ರಿ ಅಲ್ಲಿ ನೋಡ್ಬೋದು ಅಜ್ಜಾರ್ ಹೆಂಗೆ ಹೇಳಿಕೆ ಹೇಳತ್ತಾರಲ್ಲ, ಅವ್ರ ಮನದ ಮಾತನ್ನು ಕೇಳ್ಕಟ್ ಅವರು ಹೇಳ್ತಾರ. ನೋಡ್ಬೋದು ಅಲ್ಲಿ ಅಜ್ಜಾರ್ ಅವ್ರು ಹೇಳ್ತಾರೆ ಹೇಳಿಕೆ. ನೀವು ಏನು ಬೇಕಾದ್ ಕೇಳ್ಕೊಂಡ್ರೆ ಅದು ನೆರವೇರ್ತೈತಿ ಇಲ್ಲ ಅಂತಂದು ಹೇಳ್ಬಿಡ್ತಾರೆ ಅವ್ರು. ನೋಡ್ಬೋದು ನಾವಂತೂ ಈ ಪಾಳೆ ಮುಗಿಸ್ಕಾಟ ಬಂದ್ವಿ, ನಾವು ಕಾಯಿ ಬಿಡ್ಸಿದ್ವಿ. ಈ ಬರ್ರಿ ದೇವ್ರು ತೋರಿಸ್ತೀನಿ. ಇದನ್ನ ನೋಡ್ರಿ ಗುಡ್ಡ ತಿಮ್ಮಣ್ಣ ಅಂತಂದು ಕರೀತಾರೆ ಇಲ್ಲಿಯ ಭಕ್ತಾದಿಗಳು. ಹೆಸರು ಇದೈತೆ ಅನ್ನೋದು ನನಗೂ ಗೊತ್ತಿಲ್ಲ, ಆದ್ರ ಅಂತಾರ. ಇಲ್ಲಿ ನುಚ್ಚು ಕೊಡ್ತಾರೆ, ಅಂದ್ರ ಜನರು ಇದನ್ನ ಹೊಲಕ್ಕೆ ಎರಚ್ಬೇಕಂತಂದು, ಎರಚಿದ್ರೇನ ಬೆಳೆ ಎಲ್ಲ ಸಜ್ಜು ಬರ್ತೈತೆ ಅಂತಂದು ಹೇಳ್ತಾರೆ. ಅದೇ ರೀತಿಯಿಂದ ನೋಡ್ಬೋದು ನುಚ್ಚು ಸಾರು ನೋಡ್ಬೋದು. ಅದೇ ರೀತಿಯಿಂದ ಇಲ್ಲಿ ಹುಗ್ಗಿ ಮತ್ತು ಪಲ್ಯವನ್ನು ಇಟ್ಟಿದ್ದು ನೋಡ್ಬೋದು. ಅದೇ ರೀತಿಯಿಂದ ಭಕ್ತಾದಿಗಳು ನೋಡ್ಬೋದು. ನೈಟ್ ವ್ಯೂ ಇದು. ಆ್ಯಕ್ಚುಲಿ ಟೈಮ್ ಆತು, ಯಾಕಂದ್ರೆ ಪಾಳೆದಾಗ ಅಲ್ಲೇ ನಿಂತಿದ್ವಲ್ಲ ಕಾಯಿ ಬಡ್ಸಕಂತಂದು, ಅದಕ್ಕೆ ಲೇಟ್ ಆತು. ಅದಕ್ಕೆ ಅನ್ನ ಪ್ರಸಾದವನ್ನು ತಿನ್ಕಾಟಿಗೆ ಕೆಳಗಡೆ ಹೋಗುಣ್ರಿ. ಇನ್ನೊಮ್ಮೆ ತೋರಿಸ್ತೀನಿ ನೋಡ್ರಿ ಕರೆಕ್ಟ್ ದೇವ್ರನ್ನ ಕಾಣ್ತತೆ ಆ ಗುಡ್ಡ ತಿಮ್ಮಣ್ಣ.
ನೋಡಿದ್ರಲ್ಲ ಸಾಮಾನ್ರಿ ಎಲ್ಲರೂ ನೀವು. ಅದೇ ರೀತಿ ನೋಡ್ಬೋದು. ಯಾಕಂದ್ರೆ ಈಗ ಸೆವೆನ್ ತರ್ಟಿ ಆಗಿರ್ಬೋದು ಟೈಮು, ಅದಕ್ಕೆ ಎಲ್ಲರೂ ತಳಗಿಳಿದು ಹೋಗ್ಯಾರ ಭಕ್ತಾದಿಗಳು. ಸ್ವಲ್ಪ ಜನ ಅದಾರ, ಯಾಕಂದ್ರೆ ಮುಗೀತು ಜಾತ್ರೆ. ಇವರು ಮಳಪ್ಪನ ಅಜ್ಜ ಅಜ್ಜರಂತ ಅಂದು ಕರಿತಾರಂತ. ನೋಡ್ಬೋದು, ಅಜ್ಜಾರ್ ಇನ್ನ ಹೇಳಿಕೆ ಹೇಳಕತ್ತಿದ್ದು, ಇನ್ನ ಭಕ್ತಾದಿಗಳು ಹೇಳಿಕೆಯಲ್ಲಿ ನಿಂತಿದ್ದಾರೆ. ಹ್ಮ್ ಕಾಣ್ತಾರ ಇರ್ಬೋದು ಎಷ್ಟು ಜನರು ಅದಾರಲ್ಲ. ಅದೇ ರೀತಿಯಿಂದ ನೈಟ್ ವ್ಯೂ ನೋಡ್ಬೋದು. ಈ Sulikeri ವ್ಯೂ ಕಾಣ್ತೈತಿ ಅಲ್ಲಿ. ಅದೇ ರೀತಿಯಿಂದ ಬರ್ರಿ ನಾವು ಕೆಳಗಡೆ ಇಳ್ಕೊಂಡು ಹೋಗೋಣ್ರಿ. ನೋಡ್ಬೋದು ಇಲ್ಲಿದ್ರ ಕೆಳಗೆ ಹೆಂಗ್ ನೈಟ್ ವ್ಯೂ ಕಾಣ್ತೈತಲ್ಲ. ಇದು ಊರು ಲೈಟ್ಸ್ ಎಷ್ಟದ ನೋಡು, ಅಷ್ಟು ಸಖತ್ತಾಗಿ ಕಾಣ್ತೈತಿ. ಕಾಲ್ ಜಾರ್ ಬಿದ್ರೆ ಸೀದಾ ಕೆಳಗ ಅಂತೀವಲ್ಲ ಹಂಗ ಕಾಣೋದೇ ಇಲ್ಲ. ಮತ್ ನಾವು ನೋಡ್ಬೋದು ಹಂಗ ಹೋಗುಂಬರ್ರಿ ಮೇಲಕಾಸ ಲಾಸ್ಟ್.
ಹ್ಮ್ ಹೇಳ.
ಇಲ್ಲೊಬ್ಬ ನಮ್ಮ ಫ್ರೆಂಡ್ ಯಾವನ ಹಾಯ್ ಅಂತ ಅಂದ್ ಮಾಡ್ನ ನೋಡ್ರಿ.